ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮಕರ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಯಾವ ರೀತಿಯಾಗಿ ಜೀವನದಲ್ಲಿ ಸಕ್ಸಸ್ ಸಿಗುತ್ತದೆ, ಈ ಒಂದು ಜುಲೈ ತಿಂಗಳು ಅವರ ಭವಿಷ್ಯ ಯಾವ ರೀತಿ ಇರುತ್ತದೆ, ಯಾವೆಲ್ಲ ರೀತಿಯ ಸಕ್ಸಸ್ಸನ್ನು ಪಡೆದುಕೊಂಡು ಜೀವನದಲ್ಲಿ ಏನು ಮಾಡ್ತಾರೆ, ಅದೇ ರೀತಿ ಯಾವ ಕೆಲಸವನ್ನು ಮಾಡಿದರೆ ಅತ್ಯುತ್ತಮ ಲಾಭವನ್ನು ಗಳಿಸಿಕೊಳ್ತಾರೆ ಎಂಬ ಸಂಪೂರ್ಣವಾದ ಮಾಹಿತಿಯನ್ನು ನೋಡೋಣ ಬನ್ನಿ. ಹೌದು, ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಈ ಒಂದು ಸಮಯದಲ್ಲಿ ಸಕ್ಸಸ್ ಸಿಗಬೇಕಾದ್ರೆ ಯಾವ ಯಾವ ಕೆಲಸಗಳನ್ನು ಮಾಡಬೇಕು, ಯಾವೆಲ್ಲ ಸೀಕ್ರೆಟ್ಗಳನ್ನು ಇವರು ಪರಿಪೂರ್ಣವಾಗಿ ಇಟ್ಕೊಳ್ಬೇಕು ಅನ್ನುವಂತಹ ಸಂಪೂರ್ಣವಾದ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಅದಕ್ಕೂ ಮುನ್ನ ನೀವು ಕೂಡ ಮಕರ ರಾಶಿಯವರಾಗಿದ್ದರೆ ಈಗಲೇ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ.
ಹಾಗೂ ನಿಮ್ಮ ಜೀವನದ ಸಮಸ್ಯೆಗಳಾದ ವಿದ್ಯೆ, ಆರೋಗ್ಯ, ಕೋರ್ಟ್ ಕೇಸ್, ಪ್ರೀತಿಯಲ್ಲಿ ನಂಬಿ ಮೋಸ, ಇನ್ನು ಮುಂತಾದ ಸಮಸ್ಯೆಗಳಿಗೆ ಡಿಸ್ಪ್ಲೇ ಆಗುತ್ತಿರುವ ಗುರುಜಿ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಿ.
ಹೌದು, ಮಕರ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಈ ಒಂದು ಜುಲೈ 2025ರಿಂದ ಎಲ್ಲ ರೀತಿಯ ಕಷ್ಟಗಳಿಂದ ಪರಿಹಾರವನ್ನು ಪಡೆದುಕೊಳ್ಳುವಂತಹ ವಿಶೇಷವಾದ ಒಂದು ತಿಂಗಳಾಗಿರುತ್ತೆ. ಅತಿಯಾದ ನಿಮ್ಮಲ್ಲಿ ಇರುವಂತಹ ಯಾವುದೇ ರೀತಿಯ ಕೋಪ ಆಗಿರ್ಬೋದು, ಶಕ್ತಿ ಆಗಿರ್ಬೋದು, ಬುದ್ಧಿವಂತಿಕೆ ಆಗಿರಬಹುದು, ಎಲ್ಲದರಿಂದ ಕೂಡ ನೀವು ಸಕ್ಸಸ್ಸನ್ನು ಈ ಒಂದು ಸಂದರ್ಭದಲ್ಲಿ ಪಡ್ಕೊಳ್ತೀರಾ. ಆದರೆ ಖಂಡಿತವಾಗ್ಲೂ ಕೂಡ ಮಕರ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ತುಂಬಾ ಬುದ್ಧಿವಂತರಾಗಿರುತ್ತೆ. ಅಷ್ಟೇ ಅಲ್ಲದೆ ಇವರಿಗೆ ಎಷ್ಟೇ ರೀತಿಯ ಅವಮಾನ ಅಪಮಾನಗಳಾದರೂ ಕೂಡ ಅದನ್ನು ಎದೆಯಲ್ಲಿ ಕಲ್ಲು ಮಾಡಿಕೊಂಡು ಸಹಿಸ್ಕೊಂಡು ನಿಲ್ಲುವಂತಹ ಮನಸ್ಥಿತಿ ಇವರಿಗೆ ಇರುತ್ತೆ. ಅದೇ ರೀತಿಯಾಗಿ ಒಂದು ಸಲ ಮಕರ ರಾಶಿಯವರು ತಿರುಗಿ ಬಿದ್ದರೆ ಎಂಥದೇ ಕೆಲಸ ಇದ್ದರೂ ಕೂಡ ಮಾಡಿ ಮುಗಿಸುವಂತಹ ಚಾಣಾಕ್ಷತನವನ್ನು ಹೊಂದಿರ್ತಾರೆ. ಅದರಲ್ಲೂ ಕೂಡ ಮಕರ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಕೆಲವೊಂದನ್ನು ಸಹಿಸ್ಕೊಳ್ಳುವಂತಹ ಗುಣ ಹೆಚ್ಚಾಗಿರುತ್ತೆ. ಅದೇ ರೀತಿಯಾಗಿ ರೆಬೆಲ್ ಆಗಿದ್ರೂ ಕೂಡ ಅತಿ ಹೆಚ್ಚು ಜನ ಇವರು 95ರಷ್ಟು ಜನರಿಗೆ ಆಗುವಂತಹ ನೋವು ಎಲ್ಲ ಹೊರಗಡೆ ಹಾಕ್ಬಿಡ್ತಾರೆ. ಮನಸ್ಸಲ್ಲಿರುವಂತಹ ನೋವನ್ನೆಲ್ಲ ಹಾಕಿ ಮನಸ್ಸನ್ನು ಹಗುರ ಮಾಡ್ಕೋತಾರೆ. ಆದರೆ ಮಕರ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ಅವರ ಮನಸ್ಸಲ್ಲಿರುವಂತಹ ನೋವನ್ನ ಅವರೇ ಇಟ್ಕೊಂಡು ಎಲ್ಲ ಕೆಲಸನ ಮಾಡಿ ಮುಗಿಸುವಂತಹ ಚಾಣಾಕ್ಷತನನ ಹೊಂದಿರ್ತಾರೆ. ಅದೇ ರೀತಿಯಾಗಿ ಇವರ ಮನಸ್ಥಿತಿ ಬಹಳ ಬಲವಾಗಿರೋದ್ರಿಂದ ಯಾವುದೇ ರೀತಿಯ ಕೆಲಸವನ್ನು ಈ ಒಂದು ಜುಲೈ ತಿಂಗಳಲ್ಲಿ ಮಾಡಿ ಮುಗಿಸ್ತಾರೆ. ಇವರಿಗೆ ಆಫೀಸ್ನಲ್ಲೇ ಆಗಿರ್ಬೋದು ಅಥವಾ ಯಾವುದು ಹೊರ್ಗಡೆ ಫ್ಯಾಮಿಲಿಲೇ ಆಗಿರ್ಬೋದು, ಒಂದು ರೀತಿಯಾದಂತಹ ಒಂದು ಟೆನ್ಷನ್ನ ವಾತಾವರಣ ಈ ಒಂದು ತಿಂಗಳಲ್ಲಿ ಇರುತ್ತೆ ಅಂತ ಹೇಳಬಹುದು. ಆದರೆ ಇವರು ಎಲ್ಲವನ್ನ ದೂರ ಮಾಡಿಕೊಂಡು ಇವರ ಮನಸ್ಥಿತಿಯನ್ನು ಗಟ್ಟಿ ಮಾಡಿಕೊಂಡು ಎಷ್ಟೇ ಕಷ್ಟ ಕೊಟ್ಟರು ಕೂಡ, ಕಷ್ಟ ಬಂದರೂ ಕೂಡ ಮಕರ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ಬಂಡೆ ಕಲ್ಲಿನ ರೀತಿ ನಿಂತ್ಕೊಂಡು ಆ ಎಲ್ಲ ಕಷ್ಟಗಳನ್ನು ಎದುರಿಸಿ ಮುಂದೆ ಜಯವನ್ನು ಪಡ್ಕೊಳ್ತಾರೆ. ಅವ್ರಿಗೆ ಏನೇ ಇದ್ರೂ ಕೂಡ ಅವರ ಗುರಿನ ಮುಟ್ತಾರೆ. ಅವರಿಗೆ ಆಗಬೇಕಾದಂತಹ ಕೆಲಸ ಕಾರ್ಯಗಳು ಸಾಗ್ತಾ ಇರುತ್ತೆ. ಆ ಕೆಲಸ ಆಗಬೇಕು ಅಂತ ಹೇಳಿ ಎಂತಹ ಪ್ರಯತ್ನ ಬೇಕಾದರೂ ಇವರು ಮಾಡೋದಕ್ಕೆ ರೆಡಿಯಾಗಿರ್ತಾರೆ. ಅಂತಹ ಮನಸ್ಥಿತಿನ ಹೊಂದಿರ್ತಾರೆ. ಎಷ್ಟೇ ಕಷ್ಟ ಕೊಟ್ಟರು ಕೂಡ ಅದನ್ನು ಎದುರಿಸಿ ನಿಲ್ಲುವಂತಹ ಧೈರ್ಯ ಮಕರ ರಾಶಿಯವರಿಗೆ ಇರುತ್ತೆ. ಇದು ತುಂಬ ಪಾಸಿಟಿವ್ ವಿಚಾರ. ಇನ್ನು ಇವರಿಗಿರುವಂತಹ ಪರಿಶ್ರಮದ ಮೂಲಕ ಕೀರ್ತಿಯನ್ನು ಪಡೆದುಕೊಳ್ತಾರೆ. ಈ ಒಂದು ತಿಂಗಳಲ್ಲಿ ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ಯಾವುದೇ ಕೆಲಸ ಆದರೂ ಕೂಡ ಸುಲಭವಾಗಿ ಸಿಕ್ಕೋದಿಲ್ಲ ಅವ್ರಿಗೆ.
ಕಷ್ಟಪಟ್ಟು ಪರಿಶ್ರಮದಿಂದಲೇ ಆ ಒಂದು ಶ್ರಮಕ್ಕೆ ಬೇಕಾಗಿರುವಂತಹ ಒಂದು ಪ್ರಯತ್ನನ ಮಾಡಿ ಅವರು ಯಾವುದೇ ಒಂದು ಕೆಲಸನೂ ಕೂಡ ಪಡ್ಕೊಳ್ಳೋ ಅಂತಹ ಒಂದು ಸಿಚುವೇಶನ್ ಎದುರಾಗುತ್ತೆ ಅಂತ ಹೇಳಲಾಗುತ್ತದೆ. ಮಕರ ರಾಶಿಯವರು ಕಷ್ಟಪಟ್ಟು ಕೆಲಸ ಮಾಡ್ತಾರೆ, ಕ್ಯಾಪ್ಟನ್ಸಿ ಅನ್ನೋದನ್ನ ನಿರ್ವಹಿಸ್ತಾರೆ. ಕ್ಯಾಪ್ಟನ್ಸಿಯಿಂದ ಇವರು ಪರಿಶ್ರಮ ಹಾಕಿ ಅದಾದಮೇಲೆ ಸಿಗುವಂತಹ ಫಲಗಳೇ ಇವರಿಗೆ ಕಷ್ಟಪಟ್ಟು ಸಿಕ್ಕಂತಹ ಫಲಗಳು. ಮಕರ ರಾಶಿಯವರು ತುಂಬ ಶ್ರಮ ಪಡುವಂತಹ ವ್ಯಕ್ತಿಗಳು, ತುಂಬ ಹಾರ್ಡ್ ವರ್ಕ್ ಮಾಡ್ತಾರೆ. ಅದಕ್ಕೆ ತಕ್ಕಂತೆ ಅವರಿಗೆ ಹೆಸರು ಕೀರ್ತಿ ಅನ್ನೋದು ಕೂಡ ಸಮಾಜದಲ್ಲಿ ಸಿಗುತ್ತದೆ. ಆದರೆ ಕೆಲವೊಂದಿಷ್ಟು ಕಷ್ಟಗಳು ಬರುತ್ತೆ, ಆದರೆ ನೀವು ಕುಗ್ಗಬೇಡಿ. ಕಷ್ಟಗಳು ಬಂದಾಗ ಮನುಷ್ಯ ಮತ್ತಷ್ಟು ಗಟ್ಟಿಯಾಗಿ ನಿಂತ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ನಾವು ಎಷ್ಟು ಕಷ್ಟದಲ್ಲಿ ಬಂದು ನಾವು ರೆಡಿ ಆಗ್ತೀವೋ ಅಷ್ಟು ಅತ್ಯುತ್ತಮ ಜೀವನ ನಮ್ಗೆ ಸಿಗ್ತಾ ಹೋಗುತ್ತೆ. ಈಗ ನೀವು ನೋಡಿರ್ಬೋದು, ಕಲ್ಲಿಗೆ ಹುಳಿಪೆಟ್ಟು ಎಷ್ಟು ಕೊಡ್ತೀವೋ ಅದಷ್ಟು ಒಳ್ಳೆಯ ಶಿಲೆ ಆಗುತ್ತೆ. ಅದೇ ರೀತಿಯಾಗಿ ಮಕರ ರಾಶಿಯವರಿಗೆ ದೇವರು ಕೊಡುವಂಥ ಕಷ್ಟಗಳು, ನೀವು ಒಂದು ಗಟ್ಟಿಯಾಗಿ ನಿಂತ್ಕೊಳ್ಬೇಕು, ಜೀವನದಲ್ಲಿ ದೊಡ್ಡ ಮಟ್ಟದ ಸ್ಥಾನವನ್ನು ತಲುಪಬೇಕು ಅನ್ನೋದಕ್ಕೋಸ್ಕರ ಆಗಿರುತ್ತೆ. ಅದೇ ರೀತಿಯಾಗಿ ಈ ಒಂದು ಸಂದರ್ಭದಲ್ಲಿ ಮಕರ ರಾಶಿಯವರು ರಾಜಕೀಯ ಏನಾದರೂ ಮಾಡ್ತಾ ಇದ್ದರೆ ಆ ರಾಜಕೀಯ ಮಾಡೋದಕ್ಕೆ ಹೆಸರುವಾಸಿಯಾಗಿರ್ತಾರೆ. ರಾಶಿ ಬೇರೆ ಯಾರ್ದು ಅಲ್ಲದೆ ಆಗಿರ್ಬೋದು, ಮಕರ ರಾಶಿಯವರಾಗಿರಬಹುದು. ಅವ್ರಿಗೆ ರಾಜಕೀಯದಲ್ಲಿ ಒಂದು ಅತ್ಯುತ್ತಮ ಗುಣವನ್ನು ಜೀವನದಲ್ಲಿ ರೂಢಿಸ್ಕೊಂಡಿರ್ತಾರೆ, ಅದನ್ನು ಪಾಲನೆ ಮಾಡ್ತಾ ಇರ್ತಾರೆ. ಸತತ ಪ್ರಯತ್ನವನ್ನು ಇವರು ಸದಾ ಮಾಡ್ತಾ ಇರ್ತಾರೆ. ತಮ್ಮ ಕೆಲಸ ಕಾರ್ಯಗಳಾಗಬೇಕಂದ್ರೆ ಅವರಿಗೆ ಬೇಕಾಗಿರುವಂತಹ ಪ್ರಯತ್ನಗಳೇನಿರುತ್ತೆ ಅದನ್ನ ಮಾಡುವಂತಹ ಕೆಲಸದಲ್ಲಿ ಸಕ್ಸಸ್ ಸಿಗಬೇಕಂದ್ರೆ ಏನು ಮಾಡಬೇಕಾದ್ರೂ ಮಾತ್ರ ಫೋಕಸ್ ಮಾಡ್ತಾರೆ. ಅಂತಹ ಒಂದು ನಿರಂತರವಾದ ಒಂದು ಪ್ರಯತ್ನಗಳನ್ನು ಮಾಡಿ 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 ಅವ್ರು ಸಕ್ಸಸ್ಸನ್ನು ಪಡ್ಕೊಳ್ತಾರೆ. ಅದೇ ರೀತಿಯಾಗಿ ಮಕರ ರಾಶಿಯವರು ಈ ಒಂದು ತಿಂಗಳಲ್ಲಿ, ಜುಲೈ ತಿಂಗಳಲ್ಲಿ ಎಲ್ಲ ರೀತಿಯ ಕಷ್ಟಗಳು, ಅಡೆತಡೆಗಳನ್ನೆಲ್ಲ ಹಿಮ್ಮೆಟ್ಟಿಸಿ ಮುಂದೆ ಹೋಗ್ತಾರೆ. ಇವ್ರಿಗೆ ಶ್ರೀಮಂತಿಕೆ ಆಗಬೇಕು ಅಥವಾ ಹೆಣ್ಮಕ್ಳಾಗಿದ್ದರೆ ಮಕರ ರಾಶಿಯವರು ಒಡವೆ ತಗೋಬೇಕು, ಆಸ್ತಿ ಮಾಡ್ಕೋಬೇಕು, ಮನೆ ತಗೋಬೇಕು, ಬೈಕ್ ತಗೋಬೇಕು, ಈ ರೀತಿ ಎಲ್ಲ ಕನಸುಗಳನ್ನ ಈ ಒಂದು ತಿಂಗಳಲ್ಲಿ ನೀವು ಎಲ್ಲ ಸಹಕಾರ ಮಾಡ್ಕೊಳ್ಳೋಕ್ಕೆ ನಿಮಗೆ ಗ್ರಹಗಳು ಕೂಡ ಒಂದು ಸಹಾಯವನ್ನು ಮಾಡ್ತವೆ. ನಿಮ್ಮ ಸಣ್ಣ ಪುಟ್ಟ ಆಸೆಗಳು, ಕನಸುಗಳು ಈ ಒಂದು ಸಂದರ್ಭದಲ್ಲಿ ಸಂಪೂರ್ಣವಾಗಿ ನೆರವೇರುತ್ತೆ ಅಂತ ಹೇಳಲಾಗುತ್ತದೆ. ಅಷ್ಟೇ ಅಲ್ಲದೆ ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಯಾವುದೇ ರೀತಿಯ ಕೆಲಸದಲ್ಲಿ ತೊಂದರೆ ಬಂದರೂ ಕೂಡ ಅದನ್ನು ಎದುರಿಸಿ ನಿಲ್ಲುವಂತಹ ಧೈರ್ಯ, ತಾಕತ್ತಿರೋದ್ರಿಂದ ನಿಮ್ಮ ಕುಟುಂಬಸ್ಥರು ನಿಮಗೆ ಬೆಂಗಾವಲಾಗಿ ನಿಂತ್ಕೊಳ್ತಾರೆ, ಸಪೋರ್ಟನ್ನು ಮಾಡ್ತಾರೆ. ಇದರಿಂದ ನಿಮಗೆ ಧೈರ್ಯ ಅನ್ನೋದು ಮತ್ತೆ ಹೆಚ್ಚಾಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲದೆ ಉತ್ತಮವಾದ ಒಂದು ಮಾತುಕತೆ ಆಗಿರ್ಬೋದು ನಿಮ್ಮದು, ಅಥವಾ ನಡವಳಿಕೆ ಆಗಿರ್ಬೋದು, ಪಾಸಿಟಿವಿಟಿ ಆಗಿರ್ಬೋದು, ಎಲ್ಲ ಕೂಡ ನಿಮಗೆ ಕೆಲಸದಲ್ಲಿ ಒಂದು ಒಳ್ಳೆಯ ಒಂದು ಇಂಪ್ರೆಷನ್ನ ಕ್ರಿಯೇಟ್ ಮಾಡುತ್ತೆ. ಹಾಗೆ ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ಯಾವುದೇ ಒಂದು ಕೆಲಸನ ಅರ್ಧಕ್ಕೆ ಬಿಡುವಂಥ ಮಾತೇ ಇಲ್ಲ, ಎಲ್ಲವನ್ನು ಫುಲ್ಫಿಲ್ ಮಾಡುವಂತಹ ಶಕ್ತಿಯನ್ನು ಹೊಂದಿರೋದ್ರಿಂದ ಇವ್ರು ಏನಾದರೂ ತಪ್ಪು ಕಾಣಿಸಿದ್ರೆ ಅವ್ರ ಎದುರುಗಡೆ ಇರುವಂತಹ ವ್ಯಕ್ತಿಗಳಿಗೆ ನೋಡು, ನೀನು ತಪ್ಪು ಮಾಡ್ತಾ ಇದೆಯಾ, ನೀನು ಮಾಡ್ತಿರೋದು ತಪ್ಪು ತಿಳ್ಕೊ, ಒಳ್ಳೆ ಬುದ್ಧಿ ಕಲ್ತ್ಕೊ, ಒಳ್ಳೆ ದಾರಿಲಿ ಹೋಗು ಅನ್ನೋಂತಹ ಡೈರೆಕ್ಟಾಗಿ ಹೇಳುವಂತಹ ಗುಣನ ಹೊಂದಿರ್ತಾರೆ ಮಕರ ರಾಶಿಯವರು. ಇದರಿಂದಾಗಿ ಕೆಲವೊಂದು ಸತಿ ಕೋಪ, ಜಗಳ, ಮನಸ್ತಾಪಗಳು ಬರುತ್ತೆ. ಆದರೆ ಜುಲೈ ತಿಂಗಳಲ್ಲಿ ನೀವು ಏನು ಮಾಡಬೇಕಂತ ಅಂದರೆ, ನಿಮ್ಮದಲ್ದಿರೋ ವಿಷಯಕ್ಕೆ ನೀವು ತಲೆ ಕೆಡಿಸ್ಕೊಳ್ಳೋದನ್ನ ಸ್ವಲ್ಪ ಕಡಿಮೆ ಮಾಡ್ಕೊಳ್ಬೇಕು. ನಿಮ್ಮ ಜೀವನದಲ್ಲಿ ನೀವು ಯಾವ ರೀತಿ ಸಕ್ಸಸ್ ಆಗಬೇಕು, ಏನು ಕೆಲಸಗಳು ಮಾಡಬೇಕು, ಅದ್ರ ಬಗ್ಗೆ ಜಾಸ್ತಿ ಗಮನನ ಕೊಡಬೇಕು. ನೀವು ಒಬ್ರಿಗೆ ಒಳ್ಳೆಯದೇ ಹೇಳಕ್ಕೆ ಹೋಗ್ತೀರಾ, ಆದರೆ ಈ ಒಂದು ತಿಂಗಳಲ್ಲಿ ಅದು ನಿಮಗೆ ರಿವರ್ಸ್ ಆಗುತ್ತೆ. ಅಂದರೆ ಜಗಳಗಳು, ಮನಸ್ತಾಪಗಳು ಹೆಚ್ಚಾಗ್ತಾ ಹೋಗುತ್ತೆ. ಇದು ಫ್ಯಾಮಿಲಿ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಅಥವಾ ನಿಮ್ಮ ಕೆಲಸದ ಕಡೆ ಆಗಿರ್ಬೋದು, ಹೊರ್ಗಡೆ ಎಲ್ಲೇ ಆಗಿರ್ಬೋದು. ಈ ಒಂದು ಸಂದರ್ಭದಲ್ಲಿ ನೀವು ಮಾತನ್ನ ಕಡಿಮೆ ಮಾಡಿ ನಿಮ್ಮ ಕೆಲಸದ ಮೇಲೆ ಫೋಕಸ್ ಮಾಡೋದು ತುಂಬ ಒಳ್ಳೆಯದು ಅಂತ ತಿಳಿಸಲಾಗಿದೆ. ಅಷ್ಟೇ ಅಲ್ಲದೆ ಇವರು ಯಾವುದೇ ಒಂದು ಕಷ್ಟ ಯಾರೇ ಕೊಟ್ಟರು ಕೂಡ ಸಹಿಸ್ಕೊಂಡು ಹೋಗ್ತಾರೆ. ನೇರವಾಗಿ ಒಂದು ಮಾತಾಡುವಂಥ ಗುಣ ಇದ್ದರೂ ಕೂಡ ಎಲ್ಲಿ ಬೇರೆಯವ್ರಿಗೆ ನೋವಾಗುತ್ತೆ ಅಂತ ಏನೇ ಆದರೂ ಕೂಡ ಅವ್ರಿಗೆ ಬಂದಂಥ ಕಷ್ಟನ ಅವರು ಸಹಿಸ್ಕೊಂಡು ಹೋಗುವಂಥ ಗುಣನ ಹೊಂದಿರ್ತಾರೆ. ಅಷ್ಟೇ ಅಲ್ಲದೆ ಇವರು ತಂತ್ರಜ್ಞಾನದ ಮೇಲೆ ಹೆಚ್ಚು ಒಂದು ಹೊಸ ಹೊಸ ಸಾಫ್ಟ್ವೇರು ಅಥವಾ ಸಾಫ್ಟ್ವೇರ್ ಓಪನ್ ಮಾಡಬೇಕು, ಹೊಸದಾಗಿ ಕೆಲಸನ ಶುರು ಮಾಡಬೇಕು, ಏನಾದರೂ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಈ ಒಂದು ತಿಂಗಳು ನಿಮಗೆ ಒಳ್ಳೆಯದಾಗುತ್ತೆ. ಏಕೆಂದರೆ ಈ ಒಂದು ತಿಂಗಳಲ್ಲಿ ನಿಮಗೆ ಜುಲೈಯಲ್ಲಿ ನಿಮಗೆ ಎಲ್ಲನೂ ಕೂಡ ಗ್ರಹಗಳು ನಿಮಗೆ ಸಪೋರ್ಟನ್ನು ಮಾಡೋದ್ರಿಂದ ನೀವು ಅಂದ್ಕೊಂಡಿರೋ ಕೆಲಸ ಆದಷ್ಟು ಬೇಗ ನೀಟ್ ಆ್ಯಂಡ್ ಕ್ಲೀನಾಗಿ ಮುಗಿಯುತ್ತೆ. ಅದರಿಂದ ನೀವು ಅಂದ್ಕೊಂಡಿರೋದೆಲ್ಲ ನಿಮಗೆ ಸಕ್ಸಸ್ ಸಿಗ್ತಾ ಹೋಗುತ್ತೆ ಅಂತ ಹೇಳಬಹುದು. ಇನ್ನು ನೀವು ಒಳ್ಳೆ ಬುದ್ಧಿವಂತರು, ಮಾತುಕತೆಯಲ್ಲಾಗಿರ್ಬೋದು, ಯಾವುದ್ರಲ್ಲೇ ಆಗಿರ್ಬೋದು, ಈ ಒಂದು ಸಂದರ್ಭದಲ್ಲಿ ಹೆಚ್ಚು ಒಂದು ಕೆಲಸನ ಮಾಡಬೇಕಾದ್ರೆ ನೀವು ವಿಶೇಷವಾಗಿ ನಿಮ್ಮ ಪ್ರೀತಿ ಪಾತ್ರರ ಸಲಹೆಯನ್ನು ತೆಗೆದುಕೊಳ್ಳೋದು ಉತ್ತಮ. ಇನ್ನು ಪ್ರೀತಿ ಪಾತ್ರರ ಬಗ್ಗೆ ನೀವು ಹೆಚ್ಚು ಒಂದು ಕಾಳಜಿನ ಈ ಒಂದು ಸಂದರ್ಭದಲ್ಲಿ ವಹಿಸ್ತೀರ ಮತ್ತು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರೆ ಈ ಒಂದು ತಿಂಗಳಲ್ಲಿ ನಿಮಗೆ ಜಾಸ್ತಿ ಟೈಮ್ ಸಿಗುತ್ತೆ. ನಿಮ್ಮ ಪ್ರೀತಿ ಪಾತ್ರನ ಅರ್ಥ ಮಾಡ್ಕೊಳ್ಳೋಕ್ಕೆ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ, ಕುಟುಂಬದವ್ರ ಜೊತೆಯೂ ನಿಮಗೆ ಹೆಚ್ಚು ಹೆಚ್ಚು ಸಮಯನ ಸಿಗುತ್ತೆ ಅಂತ ಹೇಳಬಹುದು. ಇನ್ನು ಕೆಲಸಗಳಲ್ಲೂ ಸಕ್ಸಸ್ ಸಿಗೋದ್ರಿಂದ ನೀವು ಎಲ್ಲದರಲ್ಲೂ ಕೂಡ ಹ್ಯಾಪಿ ಒಂದು ಮೂಮೆಂಟ್ ಅಂತ ಹೇಳ್ಬೋದು. ಈ ಒಂದು ತಿಂಗಳಲ್ಲಿ ನೀವು ಬಹಳ ಸಂತೋಷವಾಗಿರ್ತೀರ ಈ ಒಂದು ಜುಲೈ 2025ರಲ್ಲಿ. ಇದರಿಂದ ನಿಮ್ಮ ಕೆಲಸಗಳೆಲ್ಲ ಕೂಡ ಸರಾಗವಾಗಿ ಸಾಗುತ್ತೆ. ಕೋರ್ಟ್ ಕೇಸ್ ವ್ಯವಹಾರದಲ್ಲಿ ಯಾವುದಾದ್ರೂ ನಿಮಗೆ ಅಡೆತಡೆಗಳಿದ್ದರೆ ಅಥವಾ ಆಸ್ತಿ ವಿಚಾರದಲ್ಲಿ ಯಾವುದಾದ್ರು ತೊಂದರೆಗಳಿದ್ದರೆ ಅದು ಕೂಡ ಸರಿ ಹೋಗುವಂಥ ವಿಶೇಷವಾದ ಸಮಯ ಇದಾಗಿರುತ್ತದೆ. ಮಕರ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಇಷ್ಟೆಲ್ಲ ಲಾಭವನ್ನು ಕಂಡುಕೊಂಡು ಜುಲೈ 2025ರಿಂದ ನೆಮ್ಮದಿಯ ಜೀವನವನ್ನು ಪಡ್ಕೊಳ್ತಾರೆ ಅಂತ ಹೇಳ್ತಾ, ನೀವು ಕೂಡ ಮಕರ ರಾಶಿಯವರಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಧನ್ಯವಾದಗಳು.